ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಬಂದು ವಿಷಯ ಬಂದುಬಿಟ್ಟು seven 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 triple seven. ಇವಾಗಲೇ ನೋಡಿದಿರಲ್ಲ ನೀವು ತ್ರಿಬಲ್ ಸೆವೆನ್. ಈ ತ್ರಿಬಲ್ ಸೆವೆನ್ ಇರುವಂಥ ಅದ್ಭುತ ಶಕ್ತಿ ಬಗ್ಗೆ ನೀವು ಕೇಳ್ಕೊಂಡ್ರೆ ನಿಜವಾಗ್ಲೂ ನೀವು ಗ್ರೇಟ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಆ ಏಂಜಲ್ಸ್ ಏನದಾರ, ಏಂಜಲ್ಸ್ ನಂಬರ್ ಏನಿದೆ seven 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 triple seven, ಅವರೇ ನಿಮಗೆ ಈ ವಿಡಿಯೋನ ನೋಡೋದಕ್ಕೆ ಒಂದು ಪ್ರಚೋದನೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಂದರೆ ನೀವು ನಾಳೆಯ ಸೆವೆನ್ ಏನು ಡೇಟ್ ಇದೆಯಲ್ಲ, ಅವತ್ತಿನ ದಿನ ನಿಮಗೆ ವಿಶ್ವದ ಒಂದು ಅತಿ ದೊಡ್ಡ ಏನಪ್ಪ ಅಂದ್ರೆ ಸಕ್ಸಸ್ನ ಬಾಗಿಲು ತೆರೆಯೋದಿದೆ. ಹಾಗಾಗಿ ನೀವು ಏನು ಮಾಡಬೇಕಂದ್ರೆ ಎಲ್ಲವನ್ನು ಡೀಟೇಲಾಗಿ ಕೊಡ್ತೇ ಹೇಳ್ತಾ ಹೋಗ್ತೀನಿ. ಪ್ಲೀಸ್ ಎಲ್ಲರೂ ದಯವಿಟ್ಟು ಎಂಡ್ವರೆಗೂ ವಿಡಿಯೋ ನೋಡಿ, ಎಲ್ರಿಗೂ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಏನಂದರೆ ಏಂಜಲ್ಸ್ನಿಂದ ನಾಳೆ ಒಂದು ಅದ್ಭುತ ಶಕ್ತಿ ಬಿಡುಗಡೆ ಆಗಲಿದೆ. ಅಂದರೆ ಸೆವೆನ್ ಅಂದರೆ ನಾಳೆ ಸೆವೆನ್ ಏಳನೇ ತಿಂಗಳಾಗಿರೋದ್ರಿಂದ ಏಳನೇ ತಾರೀಕು ಒಂದು ಡಬಲ್ ಸೆವೆನ್ನಿಂದ ಒಂದು ಅದ್ಭುತ ಏಳು ಶಕ್ತಿಗಳು ಹೊರಬೀಳುತ್ತವೆ. ಹಾಗಾಗಿ ತ್ರಿಬಲ್ ಸೆವೆನ್ ಆಗಿ ಇದನ್ನಾಗ ಮಾರ್ಪಡುತ್ತದೆ. ಹಾಗಾಗಿ ನೀವು ಏನು ಮಾಡಬೇಕಂದ್ರೆ, ನೀವು ಏನಾದರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಸಕ್ಸಸ್ನ ಪಡಿಬೇಕಂತ ಒಂದು ದೊಡ್ಡ ದೊಡ್ಡದಾಗಿ ಈ ಸೆವೆನ್ ಸೆವೆನ್ ಏನಿದೆಯಲ್ಲ ಏಂಜಲ್ಸ್ ನಂಬರಿಂದ ನೀವು ದೊಡ್ಡ ದೊಡ್ಡದಾದ ಆಸೆಗಳು ಈಡೇರದೆ ಹೋಗ್ಬೋದು. ಅದಕ್ಕೆ ಬೇರೆ ಅಂಥ ಯೂನಿವರ್ಸ್ಗಳಿಂದ ಬೇರೆ ನಂಬರ್ಸ್ ಏನು ತ್ರೀ ಸಿಕ್ಸ್ ನೈನ್ ಇದೆ, ಮತ್ತು ಡಬಲ್ ಫೈವ್ ಇಂಟು ಫೈವ್ ಇದೆ, ಈ ರೀತಿ ಅದನ್ನು ಮಾಡ್ಬೋದು. ಸೊ ಅದ್ರ ಬಗ್ಗೆ ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು. ಈ ತ್ರಿಬಲ್ ಸೆವೆನ್ನಿಂದ ಸಣ್ಣ ಪುಟ್ಟ ಆಸೆಗಳನ್ನು ನೀವು ಈಡೇರಿಸ್ಕೊಳ್ಬೋದು. ಅದು ಹೇಗೆ ಅಂದರೆ ನೀವು ಕಂಟಿನ್ಯೂಸ್ ಆಗಿ ಸೆವೆನ್ ದಿನ ಏಳು ದಿನ ಈ ತ್ರಿಬಲ್ ಸೆವೆನನ್ನು ಬರೀಬೇಕಾಗತ್ತೆ. ಹೇಗಪ್ಪ ಅಂದರೆ ನಿಮ್ಮದು ಇವಾಗ ಸಣ್ಣ ಆಸೆ ಅಂದರೆ ನೀವು ಎಲ್ಲೋ ಹೋಗ್ಬೇಕಂತಿರ್ತೀರ, ಯಾರನ್ನೋ ಮೀಟ್ ಮಾಡ್ಬೇಕು ಅನ್ಕೊಂಡಿರ್ತೀರ, ಅಥವಾ ಯಾರಿಂದನೋ ನಿಮಗೆ ಏನೋ ಸಿಗಬೇಕಾಗಿರತ್ತೆ. ಈ ರೀತಿ ಸಣ್ಣ ಪುಟ್ಟ ಆಸೆಗಳು ಎಲ್ಲರಿಗೂ ಇರ್ತಾವೆ. ಸೊ ಯಾರಿಂದನೋ ಒಂದಿಷ್ಟು ಸಣ್ಣ ಅಮೌಂಟ್ ಬರೋದಿರತ್ತೆ, ಮತ್ತು ಏನೋ ಸಣ್ಣ ಅವಕಾಶ ನಿಮ್ಗೆ ಎದ್ರಲ್ಲೋ ಒಂದು ಬರಬೇಕಾಗಿರುತ್ತೆ, ಯಾವ್ದು ಬರ್ತಿರಂಗಿಲ್ಲ, ಅಡೆತಡೆ ಆಗ್ತಿರತ್ತಲ್ಲ. ಈ ಸೆವೆನ್ ವಂಡರ್ಸ್ದಿಂದ ಇವ ಇವತ್ತಿನ ದಿನ ಸೆವೆನ್ ತಾರೀಕು ಏನೈತಲ್ಲ, ಇವತ್ತಿನ ದಿನ ಸ್ಟಾರ್ಟ್ ಮಾಡಿ ನಿಮ್ಗೆ ಏಳು ದಿನದಲ್ಲೇ ಸೆವೆನ್ ದಿನದಲ್ಲೇ ನಿಮಗೆ ಒಂದು ವಂಡರ್ ಆಗಿರುವಂಥ ಏಂಜಲ್ಸ್ಗಳಿಂದ ನಿಮಗೆ ಸಕ್ಸಸ್ಸು ಬರುತ್ತೆ. ಏನಪ್ಪ ಅಂದರೆ ಸಣ್ಣ ಪುಟ್ಟ ಆಸೆ, ಇವಾಗ ನೀವು ನಿಮ್ಮ ಪ್ರೀತಿ ಪ್ರೇಯಸಿನ ಮೀಟ್ ಮಾಡ್ಬೇಕು ಅಂದ್ಕೊಂಡಿರ್ತೀರ, ಆಗ್ತಿರಲ್ಲ ಅಂದ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಯಾರಿಂದನೋ ದುಡ್ಡು ಬೇಕಾಗಿರುತ್ತೆ. ಹಾಗಾಗಿ ನನಗೆ ಆಲ್ರೆಡಿ ದುಡ್ಡು ಸಿಕ್ಕಿದೆ, thank you universe ಅಂಥೇಳಿ, thank you angels ಅಂಥೇಳಿ ಬರಿಬೇಕಾಗತ್ತೆ. ಮೇಲ್ಗಡೆ ಈ ಸೆವೆನ್ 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 ಅದ್ರ ಬಾಜುಕ ಸೆವೆನ್ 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 ನಂಬರ್ ಬರೆದ್ಬಿಟ್ಟು ಆಮೇಲೆ ನಿಮ್ದು ಏನು ಕೋರಿಕೆ ಇರುತ್ತಲ್ಲ, ಇವಾಗ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬರಬೇಕಾಗಿದೆ. ಸೊ ನನಗೆ ಯೂಟ್ಯೂಬಿಂದ ಆಲ್ರೆಡಿ ಪೇಮೆಂಟ್ ಬಂದಿದೆ, I am happy seven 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 ಈ ರೀತಿ ಬರಿತಾ ಹೋಗಬೇಕಾಗತ್ತೆ. ಈ ಇದನ್ನು ಏಳು ದಿನ ಕಂಟಿನ್ಯೂ ಆಗಿ ಬರಿಬೇಕಾಗತ್ತೆ. ನೀವು ಏಳು ದಿನ ಕಂಟಿನ್ಯೂ ಆಗಿ ಬರೆದ್ಬಿಟ್ಟು ಅದನ್ನು ಎತ್ತಿ ಏನು ಬರೆದಿರತ್ತಲ್ಲ ಆ ಬುಕ್ನ ಎತ್ತಿಟ್ಬಿಡಿ. ನಿಮ್ಮ ಕೋರಿಕೆಗಳು ಸ್ವಲ್ಪ ಲೇಟ್ ಆಗ್ಬೋದು ಈ ಸೆವೆನ್ ದಿನದ, ಆದರೆ ಖಂಡಿತ ಆಗುತ್ತೆ. ಮತ್ತೆ ಏನಾದರೂ ಬೇರೆ ಆಸೆ ಇದ್ದರೆ ಮತ್ತೆ ಸೆವೆನ್, ಮತ್ತೆ ಏಳು ದಿನದ ಆ ಏಳನೇ ದಿನದಿಂದ ಮುಗಿದಿರುತ್ತಲ್ಲ, ಮತ್ತೆ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಿ ಮತ್ತೆ ಮತ್ತೆ ಬೇಕಾಗಿರೋದನ್ನು ಮತ್ತೆ ಬರಿಬೇಕಾಗತ್ತೆ. ಹೀಗೆ ಆಲ್ರೆಡಿ ಆಗಿದೆ ಅನ್ನೋ ಫೀಲಲ್ಲಿ ಬರೀರಿ, ಖಂಡಿತ ವರ್ಕ್ ಆಗುತ್ತೆ. ನೀವೇ ಕೂಡ ವಾಪಸ್ ನನಗೆ ಕಮೆಂಟ್ ಮಾಡ್ತೀರಾ. ಸೆವೆನ್ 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 ಏನಿದೆಯಲ್ಲ, ಅದ್ಭುತ ಶಕ್ತಿ ಇದೆ ಇದರಲ್ಲಿ. ಏಂಜಲ್ಸ್ನ ಅದ್ಭುತ ಶಕ್ತಿ ಇದೆ. ಸೆವೆನ್ ವಂಡರ್ಸ್ ಇವೆ, ಇನ್ನೂ ಸೆವೆನ್ ಸೆವೆನ್ ಏನೇನೋ ಇದೆ ಜಗತ್ತಲ್ಲಿ. ಸೊ ವಂಡರ್ಸಲ್ಲಿರುವಂಥ ಅಲ್ಲಿರುವಂಥ ಅದ್ಭುತ ಶಕ್ತಿಯನ್ನು ಪಡೆದುಕೊಳ್ಳಲು ಒಂದು ಉತ್ತಮ ದಿನ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ನೀವು ಕೂಡ ಟ್ರೈ ಮಾಡಿ, ಖಂಡಿತ ವರ್ಕ್ ಆಗೇ ಆಗುತ್ತೆ. ನಂಬಿಕೆ ಇರಲಿ, ತಾಳ್ಮೆ ಇರಲಿ. Thank you.